ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊಂಡೇನಿ. ಸೊ ಇವತ್ತು ನಾವು ಬೆಳ್ಳುಳ್ಳಿ ಖಾರ ಚಪಾತಿ ಹೆಂಗೆ ಮಾಡ್ತಾರಂಥೇಳಿ ನೋಡ್ಕೊಂಬರೋಣ ಬರ್ರಿ. ಯೂಶ್ವಲಿ kharad chapati ಎಲ್ಲರಿಗೂ ಗೊತ್ತಿರ್ತೈತಿ. ಇದು ಬೆಳ್ಳುಳ್ಳಿ kharad chapati. ಸೊ ಯಾರಿಗಾರ ಕೆಮ್ಮು ಅದು ಇತ್ತಂದ್ರೆ ಇದಕ್ಕೆ ಬೆಳ್ಳುಳ್ಳಿ ಹಾಕಿ ಮಾಡಿರ್ತೇವಲ್ಲ, ಇದು ಬೆನಿಫಿಟ್ ಆಗ್ತೈತಿ. ಸೊ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕಂಥೇಳಿ ನೋಡ್ಕೊಂಬರೋಣ ಬರ್ರಿ. ಫಸ್ಟ್ ಖಾರದ ಪುಡಿ, ಖಾರದ ಒಂದು ಬೌಲ್ ಒಳಗೆ ಖಾರದ ಪುಡಿ ಹಾಕ್ಕೊಂಡು ಅದ್ರೊಳಗೆ ಉಪ್ಪು ಮತ್ತು ಎಣ್ಣೆ ಹಾಕಿ ಚಂದಗೆ ಮಿಕ್ಸ್ ಮಾಡ್ಕೊರಿ. ಸೊ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಚಂದಗೆ ಮಿಕ್ಸ್ ಮಾಡಿ ಇದನ್ನೊಂದು ಪೇಸ್ಟ್ ಥರ ಮಾಡ್ಕೊಳ್ಬೇಕು. ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಬೋದು. ಆಮೇಲೆ ಇಲ್ಲೇ ಎಣ್ಣೆ ನನಗೆ ಕಡಿಮೆ ಬಿತ್ತು, ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಇವಾಗ ಇನ್ನೊಮ್ಮೆ ಚಂದಗೆ ಮಿಕ್ಸ್ ಮಾಡ್ಕೊಳತ್ತೀನಿ. ಇವಾಗ ನೋಡಿರಿ, ಎಲ್ಲ ಮಸಾಲೆ ಸೇರಿಸಿ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದ ಪೇಸ್ಟ್ ರೆಡಿ ಆಗೈತಿ. ಈಗ ನೆಕ್ಸ್ಟ್ ನಮ್ಗೆ ಇಲ್ಲೇ ಕೊತ್ತಂಬರಿ ಬೇಕಾಗ್ತೈತಿ. ಕೊತ್ತಂಬರಿ ಸಣ್ಣಗೆ ಹೆಚ್ಕೋಬೇಕು ಮತ್ತು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ನಾನು ಕುಟ್ಕೊಂಡೇನಿ. ಬೆಳ್ಳುಳ್ಳಿ ಭಾಳ ಜಜ್ಜಿ ಪೇಸ್ಟ್ ಮಾಡ್ಕೋಬ್ಯಾಡ್ರಿ, ಸ್ವಲ್ಪ ತರಿ ತರಿಯಾಗಿನೇ ಇರಲಿ. ಸೊ ನಾನಿಲ್ಲೇ ಮೊದಲು ಗೋಧಿ ಹಿಟ್ಟು ನಾದಿ ನೆನೆಯಾಕಿಟ್ಟಿದ್ದೆ ಅದನ್ನು. ಸೊ ನಾನಿಲ್ಲೇ ಮೊದಲು ಚಪಾತಿ ಹಿಟ್ಟು ನಾದಿ ಇಟ್ಕೊಂಡಿದ್ದೆ ನೋಡಿರಿ. ಇವಾಗ ಒಂದು ಉಳ್ಳಿ ತೊಗೊಂಡು ಸಣ್ಣ ಚಪಾತಿ ಲಟ್ಟಿಸಿ ಅದ್ರೊಳಗೆ ನಾವೇನು ಪೇಸ್ಟ್ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಚಂದಗೆ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಬೇಕು. ನಿಮ್ಗೆ ಖಾರ ಎಷ್ಟು ಬೇಕು ನೋಡಿರಿ, ಅದ್ರ ಮೇಲೆ ನೀವು ಈ ಪೇಸ್ಟನ್ನು ತೊಗೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಬೇಕಾಗ್ತೈತಿ. ನೀವು ಖಾರ ಹೆಚ್ಚು ತಿಂತಿದ್ರೆ ಇದನ್ನು ಸ್ವಲ್ಪ ಜಾಸ್ತಿ ಹಾಕೋರಿ, ಇಲ್ಲಾಂದ್ರೆ ಕಡಿಮೆ ಹಾಕೋರಿ. ಸೊ ಇವಾಗ ನೆಕ್ಸ್ಟ್ ನಾವೇನು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿರ್ತೇವಲ್ಲ ಅದನ್ನು ಇದ್ರೊಳಗೆ ಸ್ಪ್ರೆಡ್ ಮಾಡ್ಬೇಕು ನೋಡಿರಿ. ಈ ರೀತಿಯಾಗಿ ಸ್ಪ್ರೆಡ್ ಮಾಡಿ ಅದ್ರ ಮೇಲೆ ಆಮೇಲೆ ಕೊತ್ತಂಬರಿ ಹಾಕಿ ಇದನ್ನು ಮೂರು ಮೂಲೆಯಾಗಿ ಫೋಲ್ಡ್ ಮಾಡಬೇಕು. ಇವಾಗ ಹಿಟ್ಟು ಹಚ್ಚಿ ಲಟ್ಟಿಸ್ಕೊಳ್ತಾ ಇದ್ದೀನಿ ನೋಡಿರಿ. ಇದು ತಿನ್ನೋದಕ್ಕೆ ತುಂಬಾ ರುಚಿಯಾಗಿರ್ತೈತಿ. ನೀವು ಮಕ್ಕಳಿಗೆ ಇದನ್ನು ಮಾಡಿಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಇದನ್ನು ಟಿಫಿನ್ ಬಾಕ್ಸ್ಗೂ ಕಟ್ಬೋದು. ಬೆಳಗ್ಗೆ ಗಡಬಡಿ ಒಳಗಿರುವಾಗ ಕ್ವಿಕ್ಕಾಗಿ ಏನಾದರೂ ಮಾಡಬೇಕಂದ್ರೆ ನೀವು ಇದನ್ನು ಟ್ರೈ ಮಾಡ್ಬೋದು ನೋಡಿರಿ. ಭಾಳ ರುಚಿಯಾಗಿಯೂ ಇರ್ತೈತಿ ಮತ್ತು ಹೆಲ್ದಿಯಾಗಿಯೂ ಇರ್ತೈತಿ.
ಚಪಾತಿ ಲಟ್ಟಿಸಿ ಕಾದ ತವಾ ಮೇಲೆ ಹಾಕಿ ಚಂದಗೆ ಎರಡು ಸೈಡ ಚಂದಗೆ ಬೇಯಿಸ್ಕೋಬೇಕು ನೋಡ್ರಿ. ನೀವು ಎಣ್ಣೆ ಬೇಕಂದ್ರೆ ಎಣ್ಣೆ ಹಚ್ಬೋದು, ಇಲ್ಲ ತುಪ್ಪ ಹಚ್ಬೋದು. ಎರಡು ಸೈಡ ಕ್ರಿಸ್ಪಿ ಆಗೋವರೆಗೂ ಚಂದಗೆ ಬೇಯಿಸ್ಕೋಬೇಕು. ಈ ಚಪಾತಿ ತಿನ್ನಕ್ಕೆ ಭಾಳ ಟೇಸ್ಟಿಯಾಗಿರ್ತೈತಿ. ನೀವು ಒಮ್ಮೆ ಮನೆಯೊಳಗೆ ಟ್ರೈ ಮಾಡಿ ನೋಡ್ರಿ, ಹೆಂಗೆ ಅನ್ನಿಸ್ತಂಥೇಳಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಈ ವಿಡಿಯೋ ನಿಮ್ಗೆ ಲೈಕ್ ಆಗಿದ್ರೆ ಪ್ಲೀಸ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿರಿ. ಸೊ ಇವಾಗ ನಮ್ಮ bellulli chapati ರೆಡಿ ಐತಿ. ಬಿಸಿ ಬಿಸಿ ಚಾ ಜೊತೆಗೆ ಇದನ್ನು ಸರ್ವ್ ಮಾಡಿರಿ, ತಿನ್ನಕ್ಕೆ ಭಾಳ ಟೇಸ್ಟಿಯಾಗಿರ್ತೈತಿ. ನೀವು ಮನೆಯೊಳಗೊಮ್ಮೆ ಟ್ರೈ ಮಾಡಿ ನೋಡಿರಿ. ಮತ್ತು ರೆಸಿಪಿ ಇಷ್ಟ ಆತಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ.